ಸಾಮಾನ್ಯವಾಗಿ ಪ್ರೀತಿಯಲ್ಲಿ ಬಿದ್ದಿರುವ ಹುಡುಗರು ತಮ್ಮ ಹುಡುಗಿರನ್ನ ಚಿನ್ನ, ಬೆಳ್ಳಿ, ಮುದ್ದು, ಬಂಗಾರ ಅಂತ ಕರೆಯೋದನ್ನ ನೋಡಿದ್ದೀವಿ. ಆದರೆ ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ತಮ್ಮ ಮನಮೆಚ್ಚಿದ ಹುಡುಗಿಯನ್ನ ಪ್ರೀತಿಯಿಂದ ಏನಂತ ಕರೀತಾರೆ ಗೊತ್ತಾ? ಬ್ಯಾಂಗಲ್ ಬಂಗಾರಿ ಅಂತ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ, ಬ್ಯಾಂಗಲ್ ಬಂಗಾರಿ ಇರುವುದು ಯುವ ರಾಜ್ಕುಮಾರ್ ಅವರ ನಿಜ ಜೀವನದಲ್ಲಿ ಅಲ್ಲ, ಬದಲಿಗೆ ಅವರ ಬಹುನಿರೀಕ್ಷಿತ ಎಕ್ಕ ಸಿನಿಮಾದಲ್ಲಿ. ಹೌದು, ಎಕ್ಕ ಸಿನಿಮಾದ ಮತ್ತೊಂದು ಸಾಂಗ್ ರಿಲೀಸ್ ಆಗಿದ್ದು, ಸಾಂಗ್ ಸಖತ್ ಟ್ರೆಂಡಿಂಗ್ನಲ್ಲಿದೆ. ಜೂನ್ 7ರಂದು ಈ ಬ್ಯಾಂಗಲ್ ಬಂಗಾರಿ ಹಾಡು ಬಿಡುಗಡೆಯಾಗಿದ್ದು, 6 ಲಕ್ಷಕ್ಕೂ ಅಧಿಕ ವ್ಯೂಸ್ ಪಡೆದಿದ್ದು, ಸಿನಿ ಅಭಿಮಾನಿಗಳಿಂದ ಹಾಡಿಗೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಈ ಹಾಡಿನ ವಿಶೇಷತೆ ಏನಪ್ಪಾ ಅಂದ್ರೆ ಲಿರಿಕ್ಸ್. ಹಾಡಿನ ಪ್ರತಿ ಸಾಲು ತುಂಬಾನೇ ಕ್ಯಾಚಿಯಾಗಿದ್ದು, ಸಖತ್ ಮೆಲೋಡಿಯಾಗಿ ಮೂಡಿ ಬಂದಿದೆ. ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು ಅಂತ ಸಾಂಗ್ ಶುರು ಆಗ್ತಿದ್ದಂತೆ ಫ್ಯಾನ್ಸ್ ಕೂತಲ್ಲೇ ಕುಣಿಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗೆ ಇಲ್ಲಿ ಯುವರಾಜ್ ಕುಮಾರ್ ತಮ್ಮ ಪ್ರೇಯಸಿಯನ್ನ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಅಂತ ಕರೆಯುತ್ತಾ ನಟಿ ಸಂಜನಾ ಆನಂದ್ ಜೊತೆ ಮಸ್ತಾಗಿ ಹೆಜ್ಜೆ ಹಾಕಿದ್ದು, ಯುವ ಡ್ಯಾನ್ಸ್ಗೂ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಇನ್ನು ಫ್ಯಾನ್ ಆಗಿ ಹೋದೆನಾ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಡಲ್ಲಾದ ಬಾಳಿಗೆ ಈಗ ತಾನೇ ಕಲ್ಲರು ಬಂತೂರಿ ಅನ್ನೋ ಸಾಹಿತ್ಯ ಕೇಳಿದ ಅಭಿಮಾನಿಗಳು ಇನ್ನೇನಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಂಗಲ್ ಬಂಗಾರಿಯದ್ದೇ ಸವಾರಿ ಅಂತ ಫುಲ್ ಖುಷಿಯಾಗಿದ್ದಾರೆ. ಹಾಗೇನೆ ಸೀರೆಯಲ್ಲಿ ಲುಕ್ಕು, ಮಸ್ತು ಮ್ಯಾಜಿಕ್ಕು, ಅನುಮಾನ ಇಲ್ಲ ಇವಳು ಸ್ವೀಟ್ ಆದ ಶಾಕು ಅಂತ ಲಿರಿಕ್ಸ್ನಲ್ಲೇ ಶಾಕ್ ಕೊಟ್ಟಿರುವ ನಾಗಾರ್ಜುನ ಶರ್ಮಾ ಅವರ ಸಾಹಿತ್ಯಕ್ಕೆ ಪಡ್ಡೆ ಹೈಕ್ಳು ಔಟ್ ಆಫ್ ಔಟ್ ಕೊಟ್ಟಿದ್ದಾರೆ. ಈ ಸಾಂಗ್ನ ಒಂದೊಂದು ಲೈನ್ ಅಭಿಮಾನಿಗಳಲ್ಲಿ ಹೇಗೆ ಕ್ರೇಜ್ ಕ್ರಿಯೇಟ್ ಮಾಡಿದ್ಯೋ ಹಾಗೆ ಬ್ಯಾಂಗಲ್ ಬಂಗಾರಿಯ ಮ್ಯೂಸಿಕ್ ಕೂಡ ಅದ್ಧೂರಿಯಾಗಿದೆ. ಹೌದು, ಚರಣ್ ರಾಜ್ ಸಂಗೀತ ಸಂಯೋಜನೆ ಮಾಡಿದ್ದು, ತಾಳಕ್ಕೆ ತಕ್ಕಂತೆ ಹೀರೋ, ಹೀರೋಯಿನ್ ಮತ್ತು ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ಸ್ ಅನ್ನ ಕುಣಿಸಿದ್ದಾರೆ ಕೊರಿಯೋಗ್ರಾಫರ್ ಮುರಳಿ ಮಾಸ್ಟರ್. ಇನ್ನು ಸಾಂಗ್ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿರುವುದಕ್ಕೆ, ಆಡಿಯನ್ಸ್ ಈ ಹಾಡಿಗೆ ಅಡಿಕ್ಟ್ ಆಗೋದಕ್ಕೆ ಕಾರಣ ಇವರ ಮ್ಯಾಜಿಕಲ್ ವಾಯ್ಸ್. ಎಸ್, ಬ್ಯಾಂಗಲ್ ಬಂಗಾರಿ ಹಾಡಿಗೆ ಧ್ವನಿಯಾಗಿದ್ದಾರೆ ಆಂಥೋನಿ ದಾಸನವರು. ಇವರ ಕಂಠಸಿರಿಗೆ ಅಭಿಮಾನಿಗಳು, ಸಂಗೀತ ಪ್ರೇಮಿಗಳು ಮರುಳಾಗಿರುವುದು ಮಾತ್ರವಲ್ಲ, ಈ ಹಾಡಿನ ಸಾಹಿತ್ಯಕ್ಕೆ ಆಂಥೋನಿ ದಾಸ್ ಅವರೇ ಫಿದಾ ಆಗಿ ಇಡೀ ಸಾಂಗ್ ಅನ್ನ ಎಂಜಾಯ್ ಮಾಡಿಕೊಂಡು ಮ್ಯೂಸಿಕ್ಗೆ ತಕ್ಕಂತೆ ಡ್ಯಾನ್ಸ್ ಮಾಡ್ತಾ ಹಾಡಿದ್ದಾರೆ. ಆದರೆ ಅನೇಕ ಅಭಿಮಾನಿಗಳು ಇವರ ಧ್ವನಿಯಲ್ಲಿ ಮೂಡಿಬಂದ ಈ ಸಾಂಗ್ ಅನ್ನ ಕೇಳಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ನೆನಪು ಮಾಡಿಕೊಂಡು ಭಾವುಕರಾಗಿದ್ದಾರೆ. ಈ ಸಾಂಗ್ ಅನ್ನ ಅಪ್ಪು ಸರ್ ಹಾಡಿದಿದ್ರೆ ಇದರ ಪವರ್ ಮತ್ತಷ್ಟು ಹೈ ಆಗಿರ್ತಿತ್ತು ಅನ್ನೋದು ಅಪ್ಪು ಅಭಿಮಾನಿಗಳ ಅಭಿಪ್ರಾಯ. ಆದರೆ ಆಂಥೋನಿ ದಾಸನ್ ಅವರ ಧ್ವನಿಯಲ್ಲಿ ಅಪ್ಪು ಸರ್ ಧ್ವನಿಯ ಒಂದು ಎಳೆ ಇದೆ ಅಂತ ಅನೇಕ ಅಭಿಮಾನಿಗಳು ಕೂಡ ಖುಷಿಯಾಗಿದ್ದಾರೆ. ಏನೇ ಹೇಳಿ, ಬಹಳ ದಿನಗಳ ನಂತರ ಕನ್ನಡ ಚಿತ್ರರಂಗದಿಂದ ಒಂದೊಳ್ಳೆ ಸಾಂಗ್ ಹೊರಬಂದಿದೆ. ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ ಅಂತ ಅಭಿಮಾನಿಗಳು ಬ್ಯಾಂಗಲ್ ಬಂಗಾರಿಯ ಗುಂಗಿನಲ್ಲೇ ಮುಳುಗಿದ್ದಾರೆ.
ಇನ್ನು ರೋಹಿತ್ ಪದಕಿ ನಿರ್ದೇಶನದ ಎಕ್ಕ ಸಿನಿಮಾದ ಟೈಟಲ್ ಟ್ರ್ಯಾಕ್ ಎಕ್ಕ ಮಾರ್ ಮಾರ್ ಮತ್ತು ಟೀಸರ್ ಸಿನಿಮಾದ ಬಗ್ಗೆ ಹೈಪ್ ಕ್ರಿಯೇಟ್ ಮಾಡಿದ್ದು, ಜುಲೈ 18ರಂದು ವಿಶ್ವದಾದ್ಯಂತ ಎಕ್ಕ ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಲಿದೆ.